ಶನಿವಾರದ ಸೂಪರ್ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಶನಿವಾರ ಕರಾವಳಿಯ ನಾಯಕರು ನಡುಗುವಂತ ಸುದ್ದಿಯನ್ನ ನಾವಿವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಭಾರಿ ಚರ್ಚೆಯನ್ನ ಹುಟ್ಟು ಹಾಕಿದಂತ ಸ್ಫೋಟಕ ಸುದ್ದಿ. ಈ ಸುದ್ದಿಯಲ್ಲಿ ಈಗ ಬಹಳ ದೊಡ್ಡ ಮಟ್ಟದ ಈ ಸುದ್ದಿಗೆ ಟ್ವಿಸ್ಟ್ ಸಿಕ್ಕಿದೆ. ಶನಿವಾರದ ಸೂಪರ್ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಕರಾವಳಿ ನಾಯಕರು ನಡುಗುವಂತ ಸುದ್ದಿ ಇದು. ಭಾರಿ ಚರ್ಚೆಯನ್ನು ಹುಟ್ಟು ಹಾಕಿದ್ದಂತಹ ಸ್ಫೋಟಕ ಸುದ್ದಿ ಏನಿದು ಹಾಗಾದ್ರೆ? ಕರಾವಳಿಯ ನಾಯಕರಿಗೆ ಸಂಬಂಧಪಟ್ಟಂತಹ ಸ್ಫೋಟಕ ಸುದ್ದಿ. ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ತನಿಖೆಗೆ ಇಳಿದಂತಹ ಪೊಲೀಸರಿಗೆ ಶಾಕ್ ಆಗುವಂತ ಸುದ್ದಿ ಇದು. ಇದು ಕರಾವಳಿಯ ನಾಯಕರಿಗೆ ಸಂಬಂಧಪಟ್ಟಂತಹ ಸುದ್ದಿ. ಕರಾವಳಿಯ ನಾಯಕರು ನಡುಗುವಂತಹ ಸುದ್ದಿ ಇದು. ಭಾರಿ ಚರ್ಚೆಗೆ ಕಾರಣ ಆಗಿದ್ದಂತಹ ಪ್ರಕರಣವೊಂದರ ತನಿಖೆಗೆ ಇಳಿದಿರುವಂತಹ ಪೊಲೀಸರಿಗೆ ತನಿಖೆಯ ಸಂದರ್ಭದಲ್ಲಿ ಸ್ಫೋಟಕ ಅಂಶ ಹೊರಬಿದ್ದಿದೆ. ಏನದು ಹಾಗಾದ್ರೆ ಪ್ರಕರಣ? ಏನದು ಟ್ವಿಸ್ಟ್ ಏನು? ಶನಿವಾರದ ಮಹಾ ಎಕ್ಸ್ಕ್ಲೂಸಿವ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ತನಿಖೆಗೆ ಇಳಿದಂತಹ ಪೊಲೀಸರಿಗೆ ಶಾಕ್ ಆಗುವಂತಹ ಡೀಟೇಲ್ಸ್ಗಳು ಸಿಕ್ಕಿದೆ. ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ಬೇರೆ ಯಾವುದೇ ಪ್ರಕರಣದ ತನಿಖೆಯನ್ನು ನಡೆಸ್ತಾ ಇದ್ರು ಪೊಲೀಸರು, ಆದ್ರೆ ಪೊಲೀಸರಿಗೆ ಶಾಕ್ ಆಗಿದೆ. ತನಿಖೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋ ಪತ್ತೆ ಆಗಿದೆ. ಬಿಸಿ ಬಿಸಿ ಚರ್ಚೆ ಶುರುವಾಗಿದೆ ಈಗ. ಯಾರ ಮೊಬೈಲ್ನಲ್ಲಿ ಇದ್ವು ಆ ವಿಡಿಯೋಗಳು? ಹಾಗಾದ್ರೆ ಮೊಬೈಲ್ ಯಾರ್ದು, ವಿಡಿಯೋ ಯಾರಿಗೆ ಸಂಬಂಧಪಟ್ಟಿರೋದು? ಹಿಂದೂ ಮುಖಂಡನ ಮೊಬೈಲ್ನಲ್ಲಿ ಆ ವಿಡಿಯೋ ಪತ್ತೆಯಾಗಿದೆ. ಬೇರೆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ಮೊಬೈಲ್ ಡೇಟಾವನ್ನ ರಿಟ್ರೀವ್ ಮಾಡುವಂತಹ ಸಂದರ್ಭದಲ್ಲಿ ಅಶ್ಲೀಲ ವಿಡಿಯೋ ಪತ್ತೆ ಆಗಿದೆ. ಕರಾವಳಿಯ ರಾಜಕಾರಣಿಯ ಅಶ್ಲೀಲ ವಿಡಿಯೋ ಪತ್ತೆಯಾಗಿದೆ. ಬೇರೆ ಯಾವುದೋ ಪ್ರಕರಣದ ತನಿಖೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ಪೊಲೀಸರೇ ಬೆಚ್ಚಿ ಬೀಳುವಂತಹ ಅಂಶಗಳು ಬಯಲಾಗಿದೆ. ಮೊಬೈಲ್ನಲ್ಲಿ 50ಕ್ಕೂ ಅಧಿಕ ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿದೆ. ಅದರಲ್ಲಿ ಕರಾವಳಿಯ ರಾಜಕಾರಣಿಗೆ ಸಂಬಂಧಪಟ್ಟಂತಹ ವಿಡಿಯೋ ಕೂಡ ಇದೆ, ಅಶ್ಲೀಲ ವಿಡಿಯೋ.
ಮೊಬೈಲ್ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸರೇ ಶಾಕ್ ಆಗಿದ್ದಾರೆ. ಮೊಬೈಲ್ ನೋಡಿ ಮೂಡಬಿದ್ರೆ ಪೊಲೀಸರು ಬೆಚ್ಚಿ ಬಿದ್ದಿದ್ದಾರೆ. ಯಾವುದೋ ಪ್ರಕರಣಕ್ಕೆ ಸಂಬಂಧಪಟ್ಟಂತ ತನಿಖೆಯನ್ನ ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಮೊಬೈಲ್ ಡೇಟಾ ರಿಟ್ರೀವ್ ಮಾಡುವಂತಹ ಸಂದರ್ಭದಲ್ಲಿ ಪತ್ತೆಯಾಗಿರುವಂತಹ ವಿಡಿಯೋಗಳನ್ನ ನೋಡಿ ಪೊಲೀಸರಿಗೆ ಶಾಕ್ ಆಗಿದೆ. ಕರಾವಳಿ ರಾಜಕಾರಣಿ ಅಶ್ಲೀಲ ವಿಡಿಯೋ ಪತ್ತೆಯಾಗಿದೆ. ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ಆರೋಪಿಯನ್ನ ವಿಚಾರಣೆ ಮಾಡ್ತಾ ಇದ್ರು. ಯಾರು ಆ ಆರೋಪಿ, ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಮೊಬೈಲ್ ರಿಟ್ರೀವ್ ಸಂದರ್ಭದಲ್ಲಿ ಅದರಲ್ಲಿ ಇರುವಂತಹ ವಿಡಿಯೋಗಳನ್ನ ನೋಡಿ ಪೊಲೀಸರಿಗೆ ಶಾಕ್ ಆಗಿದೆ. ಬೆಚ್ಚಿ ಬಿದ್ದಿದ್ದಾರೆ ಮೂಡಬಿದ್ರೆ ಪೊಲೀಸರು. ಕರಾವಳಿಯ ರಾಜಕಾರಣಿಗೆ ಸಂಬಂಧಪಟ್ಟಂತಹ ವಿಡಿಯೋ ಅದು. ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸ್ತಾ ಇದ್ರು. ಹಿಂದೂ ಮುಖಂಡ ಸಮಿತ್ ರಾಜ್ ಮೊಬೈಲ್ನಲ್ಲಿ ಪತ್ತೆಯಾಗಿರುವಂತಹ ವಿಡಿಯೋಗಳು ಇವು. ಹಿಂದೂ ಜಾಗರಣ ವೇದಿಕೆಯ ಮುಖಂಡ ಈತ. ಹಿಂದೂ ಮುಖಂಡ ಸಮಿತ್ ರಾಜ್ ಮೊಬೈಲ್ನಲ್ಲಿ ವಿಡಿಯೋಗಳು ಪತ್ತೆಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಸಹ ಸಂಯೋಜಕ, ಜಾಗರಣ ವೇದಿಕೆಯ ದಕ್ಷಿಣ ಕನ್ನಡ ಜಿಲ್ಲಾ ಸಹ ಸಂಯೋಜಕ ಈ ಸಮಿತ್ ಬೇರೆ ಪ್ರಕರಣವೊಂದರಲ್ಲಿ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತನ ವಿಚಾರಣೆ ನಡೆಸಲಾಗ್ತಾ ಇತ್ತು. ಅದಾದ ನಂತರ ಆತನ ಮೊಬೈಲ್ ಡೇಟಾ ರಿಟ್ರೀವ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಆತನ ಮೊಬೈಲ್ನಲ್ಲಿ ಪತ್ತೆಯಾಗಿರುವಂತಹ ವಿಡಿಯೋಗಳು ಪೊಲೀಸರಿಗೆ ಶಾಕ್ ಆಗಿದೆ. ಮೊಬೈಲ್ನಲ್ಲಿ ಗಂಡು ಹೆಣ್ಣಿನ ನಗ್ನ ದೃಶ್ಯಾವಳಿ ಪತ್ತೆಯಾಗಿದೆ. ಸುಮಾರು 50ಕ್ಕೂ ಹೆಚ್ಚು ವಿಡಿಯೋಗಳು ಆತನ ಮೊಬೈಲ್ನಲ್ಲಿ ಪತ್ತೆಯಾಗಿದೆ. ಪ್ರಮುಖ ವಿಚಾರ ಅಂತ ಅಂದ್ರೆ, ಕರಾವಳಿಗೆ ಸೇರಿರುವಂತಹ ಕರಾವಳಿ ಮೂಲದ ರಾಜಕಾರಣಿಯೊಬ್ಬರ ವಿಡಿಯೋ ಕೂಡ ಅದರಲ್ಲಿ ಇದೆ. ಈತನೇ ಸಮಿತ್ ರಾಜ್, ಹಿಂದೂ ಮುಖಂಡ. ಕಲ್ಲು ತೂರಾಟ ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ನಡೆಸಲಾಗ್ತಾ ಇತ್ತು. ಅದೇ ವಿಚಾರವಾಗಿ ಆತನ ಮೊಬೈಲ್ ಡೇಟಾ ರಿಟ್ರೀವ್ ಮಾಡಿಕೊಂಡಿದ್ರು ಪೊಲೀಸರು. ಆ ಸಂದರ್ಭದಲ್ಲಿ ಪತ್ತೆಯಾಗಿರುವಂತಹ ವಿಡಿಯೋಗಳು ಇದು. 50ಕ್ಕೂ ಹೆಚ್ಚು ವಿಡಿಯೋಗಳು ಆತನ ಮೊಬೈಲ್ನಲ್ಲಿ ಪತ್ತೆಯಾಗಿದೆ.
ದಕ್ಷಿಣ ಕನ್ನಡ ಕರಾವಳಿಗೆ ಸಂಬಂಧಪಟ್ಟಂತ ಸ್ಫೋಟಕ ಸುದ್ದಿ ಇದು. ಸಮಿತ್ ಮೊಬೈಲ್ ಸೀಕ್ರೆಟ್ ಯಾವ ರೀತಿಯಾಗಿ ಬಯಲಾಯಿತು? ಕಲ್ಲು ತೂರಿದ್ದ ಕೇಸ್ನಲ್ಲಿ ಸಮಿತ್ ರಾಜ್ನನ್ನ ಬಂಧನ ಮಾಡಿದ್ರು ಪೊಲೀಸರು. ಅಪಘಾತ ಆಗಿದ್ದಂತಹ ಖಾಸಗಿ ಬಸ್ಗೆ ಕಲ್ಲು ತೂರಾಟವನ್ನ ಮಾಡಲಾಗಿತ್ತು. ಆ ಪ್ರಕರಣದಲ್ಲಿ ಆತನನ್ನ ವಿಚಾರಣೆಯನ್ನ ನಡೆಸಿದ್ರು. ಸಮಿತ್ ರಾಜ್ನನ್ನ ಮೂಡಬಿದ್ರೆ ಪೊಲೀಸರು ಬಂಧನ ಮಾಡಿದ್ರು. ತನಿಖೆಗಾಗಿ ಮೊಬೈಲ್ ಅನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಿದ್ರು. ಮೊಬೈಲ್ ಡೇಟಾ ಪರಿಶೀಲನೆಗೆ ಅನುಮತಿಯನ್ನು ಕೂಡ ಕೋರಿದ್ರು. ಕೋರ್ಟ್ ಅನುಮತಿಯನ್ನ ಪಡೆದಿದ್ರು ಪೊಲೀಸರು. ಅನುಮತಿಯನ್ನ ಪಡೆದುಕೊಂಡ ಬಳಿಕ ಸೆನ್ ಲ್ಯಾಬ್ನಲ್ಲಿ ಡೇಟಾ ಪರಿಶೀಲನೆ ನಡೆಸಲಾಗಿತ್ತು. ಡೇಟಾ ರಿಟ್ರೀವ್ ಕೂಡ ಮಾಡಿಕೊಂಡಿದ್ರು. ಈ ಸಂದರ್ಭದಲ್ಲಿ ಆತನ ಮೊಬೈಲ್ನಲ್ಲಿ 50ಕ್ಕೂ ಅಧಿಕ ಅಶ್ಲೀಲ ವಿಡಿಯೋ ಇರೋದು ಗೊತ್ತಾಗಿದೆ. ತನಿಖೆಗಾಗಿ ಮೊಬೈಲ್ ಅನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಿದ್ರು. ಮೊಬೈಲ್ ಡೇಟಾ ಪರಿಶೀಲನೆಗೆ ಅನುಮತಿಯನ್ನು ಕೂಡ ಪಡ್ಕೊಂಡಿದ್ರು. ಮೂಡಬಿದ್ರೆ ಪೊಲೀಸರು ಯಾವುದೋ ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ, ಕಲ್ಲು ತೂರಾಟ ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ಸಮಿತ್ ರಾಜ್ರನ್ನ ಬಂಧನ ಮಾಡಿ ಆತನ ಮೊಬೈಲ್ ಡೇಟಾ ರಿಟ್ರೀವ್ ಮಾಡಿದ್ರು, ಕೋರ್ಟ್ ಅನುಮತಿಯನ್ನ ಪಡೆದು. ಆ ಸಂದರ್ಭದಲ್ಲಿ ಪೊಲೀಸರೇ ಶಾಕ್ ಆಗುವಂಥ ಮಾಹಿತಿಗಳು ಲಭ್ಯ ಆಗಿದೆ. ಆತನ ಮೊಬೈಲ್ನಲ್ಲಿ 50ಕ್ಕೂ ಅಧಿಕ ಅಶ್ಲೀಲ ವಿಡಿಯೋಗಳು ಪತ್ತೆ ಆಗಿದೆ. ಅಪಘಾತ ಎಸಗಿದ ಖಾಸಗಿ ಬಸ್ಗೆ ಕಲ್ಲು ತೂರಿದ್ದ ಆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದೆ ಈತ. ಈ ರೀತಿಯಾಗಿ ಸಮಿತ್ನ ಮೊಬೈಲ್ ಸೀಕ್ರೆಟ್ ಈಗ ಬಯಲಾಗಿದೆ. ಬೇರೆ ಕೇಸ್ನಲ್ಲಿ ಅರೆಸ್ಟ್ ಆಗಿ ಆತನ ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋ ಪತ್ತೆಯಾಗಿದೆ. 8 ಗಂಟೆ ಮೊಬೈಲ್ ಡೇಟಾ ಪರಿಶೀಲನೆಯನ್ನ ನಡೆಸಲಾಗಿದೆ. ಡಿಲೀಟ್ ಮಾಡಿದ್ದಂತ ಹಲವು ವಿಡಿಯೋಗಳು ಈ ಸಂದರ್ಭದಲ್ಲಿ ಲಭ್ಯ ಆಗಿದೆ. ರಾಜಕಾರಣಿಯ ವಿಡಿಯೋ ಪತ್ತೆ ಬಗ್ಗೆ ಈಗ ಗುಸುಗುಸು ಹಬ್ತಾ ಇದೆ. ತನಿಖೆ ನಡೆಸ್ತಾ ಇದ್ದಾರೆ ಮಂಗಳೂರು ಪೊಲೀಸರು. ಮೊಬೈಲ್ ತನಿಖೆಯ ಸಂದರ್ಭದಲ್ಲಿ ಸಮಿತ್ ರಾಜ್ ಸಿಕ್ಕಾಕೊಂಡಿದ್ದಾನೆ. 50ಕ್ಕೂ ಅಧಿಕ ಅಶ್ಲೀಲ ವಿಡಿಯೋಗಳು ಆತನ ಮೊಬೈಲ್ನಲ್ಲಿ ಇತ್ತು. ಅದರಲ್ಲಿ ಕರಾವಳಿಗೆ ಸೇರಿದಂತ ರಾಜಕಾರಣಿಯೊಬ್ಬರ ವಿಡಿಯೋ ಕೂಡ ಇದೆ ಅನ್ನುವಂಥದ್ದು ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣ ಆಗಿದೆ.
ಪೊಲೀಸರ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾರು ಆ ವಿಡಿಯೋಗಳನ್ನ ಮಾಡಿರೋದು ಅದು ಕೂಡ ತನಿಖೆಯಲ್ಲಿ ಗೊತ್ತಾಗಬೇಕು. ಜೊತೆಗೆ ಈ ಪ್ರಕರಣಗಳಲ್ಲಿ ಅಂದ್ರೆ ಮೊಬೈಲ್ನಲ್ಲಿ ಸಿಕ್ಕಿರುವಂತಹ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಅದರಲ್ಲಿ ಈತನ ಪಾತ್ರ ಏನು, ಅದು ಈತನಿಗೆ ಯಾವ ಯಾವ ಕಾರಣಕ್ಕೆ ಬಂತು, ಇದೆಲ್ಲವೂ ಕೂಡ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗಬೇಕಾಗಿದೆ. ಸಮಿತ್ ರಾಜ್ ಮೊಬೈಲ್ನಲ್ಲಿ ಅಶ್ಲೀಲ ವಿಡಿಯೋ ಪತ್ತೆಯಾಗಿದೆ. ಮೂಡಬಿದ್ರೆ ಸಿಪಿಐ ಸಂದೇಶ್ ದೂರಿನಡಿ ಎಫ್ಐಆರ್ ಕೂಡ ದಾಖಲಾಗಿದೆ. ಪತ್ತೆಯಾದ ವಿಡಿಯೋಗಳ ಬಗ್ಗೆ ವಿಚಾರಣೆಯನ್ನ ನಡೆಸಲಾಗ್ತಿದೆ. ಯಾರ್ದು ವಿಡಿಯೋ, ಯಾರು ಚಿತ್ರೀಕರಣವನ್ನ ಮಾಡಿರೋದು, ಎಲ್ಲಿ ಚಿತ್ರೀಕರಣ ಮಾಡಿರೋದು, ಎಲ್ಲ ವಿಚಾರಣೆಗಳು ಕೂಡ ನಡೆಯುತ್ತೆ. ಬೇರೆಲ್ಲಿಂದಾದ್ರೂ ಡೌನ್ಲೋಡ್ ಮಾಡಿಕೊಂಡಿರುವಂತಹ ವಿಡಿಯೋಗಳ ಅದು ಕೂಡ ಗೊತ್ತಾಗಬೇಕಾಗಿದೆ, ಅಥವಾ ಸ್ವತಃ ರೆಕಾರ್ಡ್ ಮಾಡಿರುವಂತಹ ವಿಡಿಯೋಗಳಾಗಿರಬಹುದಾ, ಎಲ್ಲವೂ ಕೂಡ ತನಿಖೆಯಿಂದ ಗೊತ್ತಾಗಬೇಕಾಗಿದೆ. ವಿಡಿಯೋ ಬೇರೆಯವರಿಗೆ ಕಳುಹಿಸಿದ ಬಗ್ಗೆ ಕೂಡ ತನಿಖೆಯನ್ನ ನಡೆಸಲಾಗುತ್ತೆ. ಬೇರೆ ಯಾರಿಗಾದ್ರೂ ಆ ವಿಡಿಯೋಗಳನ್ನ ಕಳಿಸಲಾಗಿದೆಯಾ? ಸದ್ಯ ಸಮಿತ್ ರಾಜ್ಗೆ ಕಲ್ಲು ತೂರಿದ ಕೇಸ್ನಲ್ಲಿ ಜಾಮೀನು ಸಿಕ್ಕಿದೆ. ಈಗ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತನ ಮೊಬೈಲ್ನಲ್ಲಿ ಸಿಕ್ಕಿರುವಂತಹ ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತೆ ಪೊಲೀಸರು ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆ ಇದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಭರತ್, ಈ ಪ್ರಕರಣಕ್ಕೆ ಅಂದ್ರೆ ಬೇರೆ ಯಾವುದೋ ಒಂದು ಪ್ರಕರಣದಲ್ಲಿ ವಿಚಾರಣೆಯನ್ನ ನಡೆಸುವಂತಹ ಸಂದರ್ಭದಲ್ಲಿ ಮೊಬೈಲ್ ಡೇಟಾ ರಿಟ್ರೀವ್ ಮಾಡುವಂತಹ ಒಂದು ಸಂದರ್ಭದಲ್ಲಿ ಈ ರೀತಿಯಾಗಿ ಅಶ್ಲೀಲ ವಿಡಿಯೋಗಳು ಪತ್ತೆಯಾಗಿದೆ. ಈ ಪ್ರಕರಣ ಈಗ ಕರಾವಳಿಯಲ್ಲಿ ಈಗ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗ್ತಾ ಇದೆ. ಸೊ ಏನೆಲ್ಲ ಬೆಳವಣಿಗೆ ಆಗಿದೆ ಇಲ್ಲಿಯವರೆಗೂ ಕೂಡ, ಜೊತೆಗೆ ಆ ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ?
ಮಧುಕರ್, ಹೌದು, ಸುಮಾರು ಒಂದು 2024ರ ನವೆಂಬರ್ನಲ್ಲಿ ಮಂಗಳೂರಿನ ಮೂಡುಬಿದಿರೆಯಲ್ಲಿ ಒಂದು ಘಟನೆ ನಡೆದಿತ್ತು. ಆ ಬಸ್ ಅಪಘಾತದಲ್ಲಿ ಒಬ್ಬ ಮಹಿಳೆಗೆ ಗಾಯ ಆಗಿತ್ತು. ಆ ಸಂದರ್ಭದಲ್ಲಿ ABVP ಸೇರಿದಂತೆ ಬೇರೆ ಸಂಘಟನೆಗಳು ಪ್ರತಿಭಟನೆ ನಡೆಸಿದಾಗ ಬಸ್ಸಿಗೆ ಕಲ್ಲು ತೂರಾಟ ಆಗಿ ಅಲ್ಲಿನ ಸ್ಥಳೀಯ ಹಿಂದೂ ಜಾಗರಣ ವೇದಿಕೆ ಮುಖಂಡ ಸಮಿತ್ರಾಜ್ ದರೆಗುಡ್ಡೆ ಅಲ್ಲಿಗೆ ಎಂಟ್ರಿಯಾಗಿ ಅವರಿಗೆ 5 ಲಕ್ಷದ ಪರಿಹಾರವನ್ನು ತೆಗೆಸಿಕೊಡುವಂಥದ್ದು ಮತ್ತು ಬೇರೆ ಬೇರೆ ಘಟನೆಗಳಲ್ಲಿ ಭಾಗಿಯಾಗಿದ್ರು ಅನ್ನುವ ಸಂಬಂಧಪಟ್ಟಂತೆ ಆಗ ಬಸ್ ಮಾಲೀಕ ರಫೀಕ್ ಕೊಟ್ಟಂತ ದೂರಿನಡಿ ಒಂದು FIR ದಾಖಲಾಗುತ್ತೆ. ಆ ಬಳಿಕ ಆ ಕೇಸ್ ಅಷ್ಟು ದೊಡ್ಡದಾಗಿ ಏನಾಗಿರಲಿಲ್ಲ. ಅದರ ಹೊಸ ಕಮಿಷನರ್ ಬಂದ ಬಳಿಕ ಮತ್ತೆ ಆ ಒಂದು ಪ್ರಕರಣ ಮರುಜೀವ ಪಡೆಯುತ್ತೆ. 6 ತಿಂಗಳ ಬಳಿಕ ಸಮಿತ್ರಾಜ್ ದರೆಗುಡ್ಡಿಯನ್ನ ಮೂಡುಬಿದ್ರೆ ಪೊಲೀಸರು ವಶಕ್ಕೆ ಪಡೆದು ಆತನನ್ನು ವಿಚಾರಣೆ ನಡೆಸ್ತಾರೆ ಮತ್ತು ಅದರ ಪ್ರಕರಣದಲ್ಲಿ ಆತನ ಮೊಬೈಲ್ಗಳನ್ನ ಕೂಡ ವಶಕ್ಕೆ ಪಡೆದು ಸೀಸ್ ಮಾಡ್ತಾರೆ. ಆ ಒಂದು ಮೊಬೈಲ್ ಅನ್ನ ಮಂಗಳೂರಿನ ಸೆನ್ ಕಮಿಷನರ್ ಕಚೇರಿಯ ಸೆನ್ ಲ್ಯಾಬ್ ನಲ್ಲಿ ಆ ಒಂದು ಮೊಬೈಲ್ ಅನ್ನ ರಿಟ್ರೀವ್ ಮಾಡುವಂತ ಕೆಲಸ ನಡೆಯುತ್ತೆ. ಬೆಳಿಗ್ಗೆ 11:30ರಿಂದ ರಾತ್ರಿ 8 ಗಂಟೆಯ ಹೊರಗೆ ನಿರಂತರ 8 ಗಂಟೆಗಳ ಕಾಲ ಅದನ್ನ ರಿಟ್ರೀವ್ ಮಾಡುವಂತ ಕೆಲಸ ಆಗುತ್ತೆ. ಆ ಸಂದರ್ಭದಲ್ಲಿ ಸಿಕ್ಕಂತದ್ದು ಸುಮಾರು 50ಕ್ಕೂ ಅಧಿಕ ಅಶ್ಲೀಲ ವಿಡಿಯೋಗಳು ಮತ್ತೊಂದಷ್ಟು ಸ್ಕ್ರೀನ್ ಶಾಟ್ಗಳು, ಬೇರೆ ಬೇರೆ ರೀತಿಯಾದಂತಹ ಮಾಹಿತಿಗಳು ಮತ್ತು ಡಿಲೀಟ್ ಮಾಡಿದಂತ ಒಂದಷ್ಟು ವಿಡಿಯೋಗಳು ಕೂಡ ಎಕ್ಸ್ಟ್ರಾ ಅಲ್ಲಿ ರಿಟ್ರೀವ್ ಆಗಿದೆ ಅನ್ನುವಂಥ ಮಾಹಿತಿ ಇರುವಂತದ್ದು. ಹಾಗಾಗಿ ಅದನ್ನ ತೆಗೆದುಕೊಂಡಂತವರು ಮೂಡುಬಿದ್ರೆ CPI ಏನಿದ್ದಾರೆ ಸಂದೇಶ್ ಅವರು ಅದನ್ನ ಪರಿಶೀಲನೆ ನಡೆಸ್ತಾರೆ. ಪರಿಶೀಲನೆ ನಡೆಸಿದಾಗ ಒಂದಷ್ಟು ಅನುಮಾನಾಸ್ಪದವಾದಂತಹ ವಿಡಿಯೋಗಳಿವೆ. ಅಂದ್ರೆ ಬೇರೆಯವರ ವಿಡಿಯೋಗಳು, ಖಾಸಗಿತನಕ್ಕೆ ಧಕ್ಕೆ ಮಾಡುವಂತ ವಿಡಿಯೋಗಳಾಗಿರ್ಬೋದು, ಬೇರೆ ಬೇರೆ ರೀತಿಯಾದಂತಹ ವಿಡಿಯೋಗಳು ಅವರಿಗೆ ಪತ್ತೆ ಆಗುತ್ತೆ. ಹಾಗಾಗಿ ಸ್ವತಃ ಅವರೇ ಒಂದು ದೂರನ್ನ ದಾಖಲಿಸಿ ಈ ಒಂದು ವಿಡಿಯೋಗಳಿಂದ ಸಮಾಜದಲ್ಲಿ ಸ್ವಾಸ್ಥ್ಯ ಕೆಡುವ ಮತ್ತು ಅದು ಬೇರೆಯವರಿಗೆ ಫಾರ್ವರ್ಡ್ ಆಗುವಂತ ಸಾಧ್ಯತೆಗಳಿರುವಂತ ಕಾರಣದಿಂದಾಗಿ ಆ ಸೆಕ್ಷನ್ 294A ಅಡಿಯಲ್ಲಿ ಒಂದು FIR ಅನ್ನ ದಾಖಲಿಸಿಕೊಳ್ತಾರೆ. ದಾಖಲಿಸಿಕೊಂಡು ಈಗ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಸಮಿತ್ ರಾಜ್ಗೆ ನೋಟಿಸ್ ನೀಡುವ ಸಾಧ್ಯತೆಗಳಿರುವಂತದ್ದು. ಯಾಕಂದ್ರೆ ವಿಡಿಯೋಗಳ ವಿಚಾರದಲ್ಲಿ ಬಹಳ ಗಂಭೀರವಾಗಿ ಪೊಲೀಸ್ ಇಲಾಖೆ ತೆಗೆದುಕೊಂಡಿದೆ. ಆ ವಿಡಿಯೋಗಳು ಯಾರದ್ದು, ಎಲ್ಲಿ ಚಿತ್ರೀಕರಣ ಆಗಿರುವಂತದ್ದು ಮತ್ತು ಯಾರ್ದಾದ್ರೂ ಖಾಸಗಿ ವಿಡಿಯೋಗಳಿದೆಯಾ, ಆ ವಿಡಿಯೋಗಳನ್ನ ಇಟ್ಕೊಂಡು ಯಾರಿಗಾದ್ರೂ ಈ ರೀತಿಯಾಗಿ ಬ್ಲಾಕ್ ಮೇಲ್ ಮಾಡಿರುವಂತದ್ದು ಅಥವಾ ಮತ್ತೊಂದು ಏನಾದ್ರೂ ನಡೆದಿದ್ಯಾ ಅನ್ನುವಂಥದ್ರ ಬಗ್ಗೆ ಕೂಡ ತನಿಖೆ ಆಗಬೇಕು. ಈ ನಿಟ್ಟಿನಲ್ಲಿ ಪೊಲೀಸರೀಗ ನೋಟಿಸ್ ಕೊಟ್ಟು ವಿಚಾರಣೆ ನಡೆಸುವ ಸಾಧ್ಯತೆಗಳಿವೆ. ಇದರ ಮಧ್ಯೆ ಅಲ್ಲಿ ಬಹಳ ದೊಡ್ಡ ಚರ್ಚೆ ಆಗ್ತಾ ಇರುವಂತದ್ದು, ಆ ವಿಡಿಯೋಗಳಲ್ಲಿ 50 ವಿಡಿಯೋಗಳಲ್ಲಿ ಕರಾವಳಿಯ ಒಬ್ಬ ರಾಜಕಾರಣಿಯ ವಿಡಿಯೋಗಳು ಕೂಡ ಸಿಕ್ಕಿದೆ ಅನ್ನುವಂಥದ್ದು. ಈ ಹಿಂದೆಯೂ ಕೂಡ, ಅಂದ್ರೆ ಇದು ಕೇವಲ ಈಗ ವಿಡಿಯೋ ಸಿಕ್ಕಿದ್ದಂತ, ಸಾಕಷ್ಟು ದಿನಗಳ ವರ್ಷಗಳ ಹಿಂದೆಯೂ ಕೂಡ ಕರಾವಳಿಯಲ್ಲಿ ಅಂತದ್ದೊಂದು ಸುದ್ದಿ ಚರ್ಚೆಯಲ್ಲಿತ್ತು. ಒಬ್ಬ ರಾಜಕಾರಣಿಯ ವಿಡಿಯೋ ಆ ಒಂದು ಮೊಬೈಲ್ನಲ್ಲಿ ಇದೆ, ಅದನ್ನ ಇಟ್ಕೊಂಡು ಕೆಲವರು ಸಾಮಾಜಿಕ ತಾಣಗಳಲ್ಲಿ ಭಾರಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಈಗ ಈ ಒಂದು FIR ದಾಖಲಾದ ಬೆನ್ನಿಗೆ ಆತನ ಮೊಬೈಲ್ನಲ್ಲಿ 50ಕ್ಕೂ ಅಧಿಕ ವಿಡಿಯೋಗಳು ಪತ್ತೆಯಾದ ಬೆನ್ನಿಗೆ ಕರಾವಳಿ ರಾಜಕಾರಣಿಯ ವಿಡಿಯೋ ಒಂದು, ಅಶ್ಲೀಲ ವಿಡಿಯೋ ಒಂದು ಸಮಿತ್ ರಾಜ್ ಮೊಬೈಲ್ನಲ್ಲಿ ಪತ್ತೆ ಆಗಿದೆ ಅನ್ನುವಂಥ ಬಗ್ಗೆ ಭಾರಿ ಚರ್ಚೆಗಳಾಗ್ತಾ ಇರುವಂತದ್ದು. ಆದ್ರೆ ಇದನ್ನ ಪೊಲೀಸರು ತನಿಖೆಯಿಂದಷ್ಟೇ ಗೊತ್ತಾಗಬೇಕು. ಸಿಕ್ಕಿರುವ 50 ವಿಡಿಯೋಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ವಿಡಿಯೋಗಳಿವೆ. ಆ ಎಲ್ಲ ವಿಡಿಯೋಗಳ ಮಾಹಿತಿಗಳನ್ನ ಪೊಲೀಸರು ಸಂಗ್ರಹಿಸಿರುವಂತದ್ದು. ಅದರ ಜೊತೆಗೆ ನೋಟಿಸ್ ಕೊಟ್ಟು ಅಷ್ಟು ವಿಡಿಯೋಗಳಿಗೆ ಒಂದು ಕ್ಲಾರಿಟಿಯನ್ನ ಆ ಆರೋಪಿಯಿಂದಲೇ ಪಡಿಬೇಕಾಗುತ್ತೆ. ಹಾಗಾಗಿ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೀತಾರೆ. ವಿಚಾರಣೆಯ ಸಂದರ್ಭದಲ್ಲಿ ಸಿಕ್ಕ ಮೊಬೈಲ್ನಲ್ಲಿ ಸಿಕ್ಕ ವಿಡಿಯೋಗಳ ಕೆಲವೊಂದು ಗೂಗಲ್ ಡೌನ್ಲೋಡ್ ವಿಡಿಯೋಗಳಾಗಿರಬಹುದು, ಆ ಡೌನ್ಲೋಡೆಡ್ ವಿಡಿಯೋಗಳಿಗೆ ಕ್ಲಾರಿಟಿಯನ್ನು ತೆಗೆದುಕೊಳ್ಳುತ್ತಾರೆ. ಕೆಲವೊಂದು ಖಾಸಗಿ ವ್ಯಕ್ತಿಗಳಿಗೆ ಸೇರಿದಂತಹ, ಅಂದ್ರೆ ಅದರಲ್ಲಿ ಬಹಳ ಸ್ಪಷ್ಟವಾಗಿ FIR ನಲ್ಲಿ ಉಲ್ಲೇಖ ಮಾಡಿರುವಂತದ್ದು ಗಂಡು ಹೆಣ್ಣಿನ ಆ ಖಾಸಗಿ ವಿಡಿಯೋಗಳು ಮತ್ತು ನಗ್ನ ಫೋಟೋ ವಿಡಿಯೋಗಳು ಆ ಮೊಬೈಲ್ನಲ್ಲಿ ಸಿಕ್ಕಿರುವಂತದ್ದು ಮತ್ತು ಬೇರೆ ರೀತಿಯಾದಂತಹ ಲೈಂಗಿಕ ಸಂಪರ್ಕದ ವಿಡಿಯೋಗಳನ್ನು ಕೂಡ ಅದರಲ್ಲಿ ಆ ಮೊಬೈಲ್ನಲ್ಲಿ ಸಿಕ್ಕಿರುವಂತದ್ದು. ಹಾಗಾಗಿ ಅದನ್ನ ಯಾರಿಗೆ ಕಳಿಸಲಾಗಿದೆ ಮತ್ತು ಯಾರಿಂದ ಅದನ್ನ ಫಾರ್ವರ್ಡ್ ಮಾಡಿಸಿಕೊಳ್ಳಲಾಗಿದೆ ಮತ್ತು ಹೇಗೆ ಅದನ್ನ ಡೌನ್ಲೋಡ್ ಮಾಡಿಕೊಳ್ಳಲಾಗಿದೆ ಅನ್ನುವಂಥ ಅಷ್ಟೂ ಸೋರ್ಸ್ಗಳನ್ನ ಈಗ ಪೊಲೀಸರು ತಮ್ಮ ರಿಟ್ರೀವ್ನ ಅವಧಿಯಲ್ಲಿ ಅವರಿಗೆ ಸಿಕ್ಕಿರುವಂತಹ ವಿಡಿಯೋಗಳಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದಾರೆ. ಅದರ ತನಿಖೆ ಇನ್ನು ಮುಂದುವರಿಬೇಕು. ಹಾಗಾಗಿ ಇದರ ನಿಟ್ಟಿನಲ್ಲಿ ಪೊಲೀಸರು ಹೇಳ್ತಾ ಇರುವಂತದ್ದು ಇದು ಸಮಾಜದ ಸ್ವಾಸ್ಥ್ಯ ಕೆಡಿಸುವಂತದ್ದು ಮತ್ತು ಇದು ಬೇರೆಯವರಿಗೆ ಫಾರ್ವರ್ಡ್ ಆದಾಗ ಅದರಿಂದ ಮತ್ತಷ್ಟು ಅಪಾಯಗಳಿರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಅದರ ತನಿಖೆಯನ್ನು ನಾವು ಮುಂದುವರಿಸ್ತೀವಿ ಅನ್ನುವಂಥದ್ದೇ. ಆಕ್ಚುಲಿ ಸಮಿತ್ ರಾಜ್ ಅರೆಸ್ಟ್ ಆಗಿರುವಂತದ್ದು ಕಳೆದ ನವೆಂಬರ್ನಲ್ಲಿ ನಡೆದಂತ ಒಂದು ಪ್ರಕರಣದಲ್ಲಿ. ಆ ಪ್ರಕರಣದಲ್ಲಿ ಅರೆಸ್ಟ್ ಆದ ಬಳಿಕ ಅದರಲ್ಲಿ ಬೇರೆ ಬೇರೆ ಆಯಾಮಗಳನ್ನು ಅದು ಪಡ್ಕೊಳ್ತು. ಹಾಗಾಗಿ ಆ ಒಂದು ಪ್ರಕರಣದಲ್ಲಿ ಮೂಡುಬಿದ್ರೆ ಕೋರ್ಟ್ ಆತನಿಗೆ ಜಾಮೀನನ್ನು ಕೂಡ ಕೊಟ್ಟಿದೆ. ಆದರೆ ಅದೇ ಸಂದರ್ಭದಲ್ಲಿ ತನಿಖೆಯ ಸಂದರ್ಭದಲ್ಲಿ ಬಹುಶಃ ಬೇರೊಂದು ಪ್ರಕರಣದಲ್ಲಿ ಸಮಿತ್ ರಾಜ್ ತಗಲಾಕೊಂಡಿದ್ದಾನ ಅನ್ನುವಂತಹ ಅನುಮಾನಗಳು ಕೂಡ ಮೂಡ್ತಾ ಇರುವಂತದ್ದು. ಈಗಾಗಲೇ ಜಾಗರಣ ವೇದಿಕೆ ಅನ್ನುವಂತಹ ಒಂದು ಸಂಘಟನೆಯ ಮುಖಂಡ ಆಗಿರುವಂತದ್ದು, ಮೂಡಬಿದ್ರೆ ಭಾಗದಲ್ಲಿ ಸಂಘಟನೆಯ ಜೊತೆಗೆ ಬಹಳ ನಿಕಟ ಸಂಪರ್ಕವನ್ನು ಹೊಂದಿರುವಂತದ್ದು, ಅದರ ಜೊತೆಗೆ ಒಂದಷ್ಟು ಕರಾವಳಿಯ ರಾಜಕಾರಣಿಗಳ ಜೊತೆಗೂ ಕೂಡ ಬಹಳ ನಿಕಟ ಸಂಪರ್ಕವನ್ನು ಹೊಂದಿರುವಂತಹ ಒಬ್ಬ ಲೀಡರ್ ಸಮಿತ್ ರಾಜ್ ದರೆಗುಡ್ಡೆ. ಆದ್ರೆ ಈಗ ವಿಡಿಯೋ ಪತ್ತೆ ಬಹಳ ಕರಾವಳಿ ಭಾಗದಲ್ಲಿ ಭಾರಿ ಸಂಚಲನ ಮೂಡಿಸಿದೆ. ಅದರಲ್ಲಿ ಯಾರ್ಯಾರ ವಿಡಿಯೋಗಳಿವೆ, ಯಾವ ಯಾವ ವಿಡಿಯೋಗಳಿವೆ ಮತ್ತು ಆ ವಿಡಿಯೋಗಳಿಗೂ ಖಾಸಗಿಯಾಗಿ ಯಾರಾದ್ರೂ ವ್ಯಕ್ತಿಗಳಿಗೂ ಸಂಬಂಧಗಳಿದೆಯಾ ಅನ್ನುವಂಥದ್ದನ್ನ ಪರಿಶೀಲನೆ ಮಾಡಬೇಕಾಗುತ್ತೆ. ಯಾಕಂದ್ರೆ ಕೇವಲ ಆ ವಿಡಿಯೋಗಳನ್ನು ಇಟ್ಟುಕೊಂಡು ಪೊಲೀಸರು ತನಿಖೆಗಳನ್ನ ನಡೆಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ವಿಡಿಯೋಗಳು ಯಾರಿಗಾದ್ರೂ ಸಂಬಂಧಿಸಿದ್ದಾಗಿದ್ರೆ ಅಥವಾ ಕರಾವಳಿ ಭಾಗದ ಯಾವಾದ್ರೂ ಪ್ರಭಾವಿ ವ್ಯಕ್ತಿಗಳಿಗೆ ಸಂಬಂಧಿಸಿದ್ದಾಗಿದ್ರೆ ಖಂಡಿತವಾಗ್ಲೂ ಕೂಡ ಪೊಲೀಸ್ ತನಿಖೆ ಬಹಳಷ್ಟು ಗಂಭೀರತೆಯನ್ನು ಪಡ್ಕೊಳ್ಳುತ್ತೆ.
Okay
ಹಾಗಾಗಿ ಬೇಸಿಕಲಿ ಈಗ 294 ಅಡಿಯಲ್ಲಿ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಆ ಪ್ರಕರಣ ಮತ್ತೆ ಮುಂದುವರಿಬಹುದು. ಒಂದಷ್ಟು ಲೀಗಲ್ ಕಾನೂನಾತ್ಮಕವಾದ ಕ್ರಮಗಳ ಮೂಲಕ ಮತ್ತು ಕಾನೂನಾತ್ಮಕವಾಗಿ ನೋಟಿಸ್ ಅನ್ನ ಜಾರಿಗೊಳಿಸುವ ಮೂಲಕ ಆ ಪ್ರಕರಣದ ವಿಚಾರಣೆಯನ್ನ ಪೊಲೀಸರು, ಮೂಡಬಿದ್ರೆ ಪೊಲೀಸರು ನಡೆಸ್ತಾರೆ. ಆದ್ರೆ ಒಂದಂತೂ ಸತ್ಯ, ಕರಾವಳಿ ಭಾಗದಲ್ಲಿ ಆ ಮೊಬೈಲ್ನಲ್ಲಿ 50 ವಿಡಿಯೋ ಸಿಕ್ಕಿದೆ ಅಂದ ತಕ್ಷಣ ಕರಾವಳಿಯ ಅನೇಕ ಕಡೆಗಳಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿರುವಂತದ್ದು ಮತ್ತು ಒಂದಷ್ಟು ರಾಜಕಾರಣಿಗಳಿಗೂ ಕೂಡ ಈ ವಿಚಾರ ಬಹಳಷ್ಟು ಗೊಂದಲಕ್ಕೆ ಮತ್ತು ಬಹಳಷ್ಟು ಆತಂಕಕ್ಕೆ ಕಾರಣ ಆಗಿರುವಂತದ್ದು.
okay okay, thank you Bharat ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.